ಓ ಸತೀಶ, ಹಿಂಗಂತಿ? ಇನ್ನೇನಂತೆ ಮತ್ತೆ? ನಿನ್ನ ಮಗ ಬೆಳಗ್ಗೆಯಿಂದ ರಾತ್ರಿ ಗಂಟ ಎಲ್ಲಾರು ನೀರು ಕುಡಿದ್ರೆ, ಸಾರಾಯ ಕುಡ್ಕೊಂಡು ಕೂತೀರ, ಇನ್ನೇನಾಯ್ತದೆ? ಅವನು ಯಾವ ಕುಡಿದ್ನು? ಹೌದೇ, ಅವನು ಯಾವ ಕುಡಿದ್ನೆ? ನಿನ್ನೆ ರಾತ್ರಿ ಸಾಹೇಬ್ರು ಎಂತ ಗತಿಲಿ ಬಂದ್ರು ಕೇಳು. ಅವನನ್ನ ರೂಮ್ಗೆ ತನ್ನ ಮನಸ್ಸರ್ ಯಾರು ಕೇಳು. ಆ, ಹಂಗಾರೆ ಕುಡ್ಕ ಬಂದಿದ್ದೆ. ಅವನ ರೂಮೊಳಕ್ಕೆ ನೀನು ಕರ್ಕೊಬಂದ್ ಮನಸ್ಸ? ನಾನೇನು ಕೇಳೋದಿಲ್ಲ, ನಿನ್ನ ಮಗನ್ ಕೇಳವ, ಅದಾರು ಗೊತ್ತೋ ಇಲ್ಲೋ ಅಂತ. ಏನ್ಲಾ ಏನ್ಲಾ ಕಿಶೋರ, ಅಣ್ಣ ಹೇಳ್ತಿರೋದು ಸತೀಶಣ್ಣ ದಿಟ್ವೇನ್ಲಾ? ನೀನು ಹಂಗೆ ಮಾಡ್ದೇನ್ಲಾ? ಕುಡ್ಕ ಬಂದಿದ್ದಿಲ್ಲ ಮನೆಗೆ? ನಿಮ್ಮ ಅಪ್ಪಂಗೆ ಗೊತ್ತಾ? ನಿನ್ನ ಮನೆ ಒಳಗೆ ಬಿಟ್ಟಾರೇನ್ಲ? ಹಾಳಾದೋನೆ, ಎಲ್ಲ ಬಿದ್ದಿದೆ. ಯವ್ವ, ಅದು ಎಲ್ಲೂ ಬಿದ್ದಿಲ್ಲ. ಅದು ಸ್ನೇಹಿತರು, ಅದು ಎಂಡ್ರು, ಯಾಕೋ ಬೇಜಾರಾಯಿತು, ಅದಕ್ಕೆ ಕುಡ್ಕ ಬಂದಿದ್ದೆ. ಅರೆ, ಸತೀಶಣ್ಣ ಒಳಗೆ ಕರ್ಕೊ ಬಂದಿದ್ದಂತ ನಂಗೆ ಗೊತ್ತಿರಲಿಲ್ಲ. ನಾನು ಪರ್ಸಲ್ಲಲ್ಲೇ ಮಲಗಿದೆ. ಅಯ್ಯೋ ಹಾಳು ಬಸ್ತಿ, ಏನೋ ಏನೋ ಬಂದಿರೋದು ನಿನಗೆ ಕೇಡು, ಹಿಂಗೆ ಹೊಟ್ಟೆ ಉರಿಸ್ತಿದ್ಯಲ್ಲ. ಅಲ್ಲ, ನಿನಗೆ ಎಂಥ ಇದು ಬುದ್ಧಿ ಬಂದದೋ ಕೇಳು ಬುದ್ಧಿ. ಹಾಂ, ಅಲ್ಲ, ಅಷ್ಟು ಸಿಡಿ ಸಿಡಿ ಅಂತ ನಿಮ್ಮ ಅಪ್ಪನ ಕೈ ಕಾಲು ಹಿಡಿದು ಮನೆ ಒಳಗಿರಕ್ಕೆ ಒಪ್ಪಿಸ್ಕೊಂಡ್ರೆ, ಈಗ ನೋಡೋದು ಇಂಥ ಕುಲ್ಕಸು ಮಾಡಿದ್ಯಾ. ಸತೀಶ ನನ್ನ ಮುಂದೆ ಹೇಳಿದಕ್ಕೆ ಸರ್ವೋತು. ಏನಾನ ನಿಮ್ಮ ಅಪ್ಪನ ಮುಂದಗಡೆ ಈ ವಿಷಯ ಬಾಯ್ಬಿಟ್ರೆ ನಿನ್ನನ್ನು ಬಿಟ್ಟಾರೆ, ನಿನ್ನ ಪರವಾಗಿ ಮಾತಾಡೋ ನನ್ನನ್ನು ಬಿಟ್ಟಾರೆ. ಹಾಂ, ಅಲ್ಲ, ಈ ಇನ್ನೇನು 2-3 ತಿಂಗಳಲ್ಲಿ ಅಪ್ಪ ಆಯ್ತಿದ್ದಿ. ಆ ಮಗ ಬರೋದ್ಕಾರ ಒಳ್ಳೆ ಬುದ್ಧಿ ಕಲಿಬೇಕು ಅನ್ನೋದಿಲ್ವೇನ್ಲ? ಇಂಥ ಮಾಡ್ಕೊಂಡು ಮಾಡಬಾರ್ದನ್ನ ಮಾಡ್ಕೊಂಡು ನಾಳೆ ನಮ್ಮ ವಂಶಕ್ಕೂ ಆ ಮಗಿಗೂ ಎಲ್ಲ ಕೆಟ್ಟ ಹೆಸರು ಕೊಡ್ತೀಯಲ್ಲ. ಈಗ ನಿನ್ನ ಆರೋಗ್ಯನ ಹಾಳು ಮಾಡ್ಕೊಂಡಿದ್ಯಾ. ಹಾಳಾದೋನೆ, ಏನಕ್ಕೆ ಹಿಂಗೆ ಮಾಡ್ತೀಯ ಹೋಗತ್ತಾಗೆ? ಅಯ್ಯೋ ಅತ್ತಮ್ಮ, ನೀನೆಷ್ಟು ಗುರು ನಿನ್ನ ಮಗನಿಗೆ ಅಷ್ಟೇಯ. ಅವನು ಈಗ ಆಗ್ಲೊತ್ತಲ್ಲಿ ಕೇಳ್ತಾನೆ, ರಾತ್ರಿ ಹೊತ್ತು ಮರ್ತೋಯ್ತಾನೆ. ಸತೀಶ, ನಿನ್ನ ಕೈ ಮುಗಿತೀನಿ ಕಣಪ್ಪ, ನಿಮ್ಮ ಮುಂದೆ ಹೇಳ್ಬೇಡ. ಈ ಹಾಳಾದವನಿಗೆ ಹೆಂಗಾನ ಮಾಡಿ ಬುದ್ಧಿ ಕಲಿಸ್ಬೇಕು ಕಣೋ. ಇಲ್ಲಾಂದ್ರೆ ನಿಮ್ಮ ಮಾವ ಆಚ್ಕಾಕ್ಬಿಡ್ತಾರೆ. ಈಗಲೇ ನೋಡ್ಲಾ, ಆವಾಗ ಎದ್ರುಕೊಂಡು ಕುಡಿತಿದ್ದು, ಈಗ ದಿವಸ ಕುಡಿಯೋಕೆ ಶುರು ಆಗ್ಬಿಟ್ಟವನೆ. ಇನ್ನು ಆರೋಗ್ಯನ ಹಾಳು ಮಾಡ್ಕೊಂಡ್ರೆ ಏನೆಲ್ಲ ಮಾಡಲಿ ನಾನು? ನೀನೇನಾರ ಒಂದು ದಾರಿ ಹೇಳೋ. ಈಗ ಇವನ ಆರೋಗ್ಯಕ್ಕೆ ಏನಾಗೋದೋ ಗೊತ್ತಿಲ್ಲಲ್ಲ ಯಪ್ಪ. ಹಾಸ್ಪಿಟ್ಲ್ಗಾನ ಕರ್ಕೊಂಡು ಹೋಗ್ಬೇಕಾಯ್ತು. ನಂಗೇನಾಗಿಲ್ಲ ಕಣ್, ಸುಮ್ಮನೆ ತಗೋ. ಅವನು ಹೇಳ್ತಾವ ನೋಡು, ದಿವಸ ಸಾವಿರ ಗಳಕ್ಕೆ ಹೋಗ್ಬೇಡ ಅಂತ ಅವನೇ. ಅಯ್ಯೋ, ಅವ್ನು ಮಾತು ಬಿಡೋ ಯಪ್ಪ. ಈಗ ಬಿಡೋದು ಗಿಡೋದು ನಮ್ಮ ಕೈಲಿಲ್ಲ, ಅವನ ಕೈಲದೆ. ಅವನ ಕೈಲಿ ಬಿಡ್ಸು ಫಸ್ಟು ಕುಡಿಯೋದ, ಆವಾಗ ಸರುತ್ತದೆ. ಅವನೊಂದು ವಾರ ಕುಡಿದಿರ ಸುಮ್ಕಾಗ್ಲಿ, ಆಮ್ಯಾಕೆ ನೋಡೋಣ ಏನೋ ಒಂದು ತೀರ್ಮಾನನ. ಇವನೇನಾರ ಹಿಂಗೆ ಕುಡ್ದು ಇನ್ನೊಂದು ದಿವಸ ಸಿಕ್ಕಾಕೊಂಡ್ರೆ ಸತ್ವಾಲು ಮಾವಂಗೆ ಹೇಳ್ಬಿಡ್ತೀನಿ. ಯಾಕೆಂದ್ರೆ ಪಾಪ ಮಾವ ಈ ವಯಸ್ಸಲ್ಲಿ ದುಡ್ದು ದುಡ್ದು ಫ್ಯಾಕ್ಟ್ರಿ ಕಟ್ತಾವನೆ. ಇವ್ನಿಗೆ ಅಲ್ದೇವ್ರು ಇವನು ಹುಟ್ಟೋ ಮಗಿಗಾರ ಆಗಲಿ ಅಂತ. ಇವನಿಂತ ಕುಲುಕಸು ಮಾಡಿ ಆ ಫ್ಯಾಕ್ಟ್ರಿನ ಯಾವತ್ತು ಮಾರ್ಬಿಡ್ತಾನೋ ಕುಡಿಯೋಕ್ಕೋಸ್ಕರನೇ. ಲೋ ಹೊಳ ಧೋನಿ ಕಿಶೋರ, ಹೇಳ ಸತೀಶಣ್ಣ ಮುಂದೆನೇ ಹೇಳ, ನೀನು ಕುಡಿಯೋದು ಬಿಡ್ತೀನಿ ಅಂತ ಹೇಳ, ನನ್ನ ಮೇಲೆ ಆಣೆ ಕೇಳ. ಓ ಓ ಅತ್ತಮ್ಮ, ಎಕ್ಸೈಟ್ ಆಗ್ಬಿಟ್ಟು ಆಣೆ ಇಕ್ಕಿಸ್ಕೊಬಿಡ್ಬೇಡ. ನಿನ್ನ ಮಗ ಸುಲಭವಾಗಿ ಮಾತು ಉಳಿಸ್ಕೊಳಕ್ಕಿಲ್ಲ. ಫಸ್ಟು ಯಾವ್ದಾರ ತಟ್ಟೆ ಚೊಮ್ಮೆಕ್ಕೆ ಆಣೆ ಮುಡುಗಿಸ್ಕೊ. ಅದಕ್ಕೇನು ಆಗಲಿಲ್ಲ ಅಂದ್ರೆ ಆಮೇಲೆ ಮಾಡುವಂತೆ ಕೆಲಸವಾ. ಅಯ್ಯೋ ಸತೀಶ, ಸುಮ್ಕಿರೋ. ಲೇ ಕಿಶೋರ, ಎದ್ದೋಳ, ಹೇಳ. ನನ್ನ ಆಣೆಗಳು ಇವತ್ತಿಂದ ಆಚೆಗೆ ನೀನು ಒಂದು ತುಟ್ಟು ಬಾಯಿಗೆ ಬಿಡ್ಬಾರ್ದು ಕಣ್ಲ. ನೀನು ಗುಟ್ಟೋ ಮಗಿನ ಮಕನಾರ ನೋಡ್ಕೊಂಡು ಈ ಕುಲ್ಕಸ್ ಬಿಟ್ಬಿಡ್ಲ, ಹಾಳಾದೋನೆ. ಅತ್ತಮ್ಮ, ಎಂತ ಮಾತಾಡ್ತೀಯ? ಕುಲ್ಕಸ್ ಬಲ್ಲ ಕಣೆ ಹೇಳು. ಕುಲ್ಕಸ್ಬು ನಮ್ಮದು ವ್ಯವಸಾಯ ಮಾಡೋದು, ವ್ಯವಹಾರ ಮಾಡೋದು ಇಂಥವು. ನಿನ್ನ ಮಗನ ಒಬ್ಬಂದೇ ಕಸ್ಬಿದು ಕುಲ್ಕಸ್ ಬಲ್ಲ.
ಅಯ್ಯೋ, ನನ್ನ ತಲೆ ಹಿಡ್ಕೊಂಡು ಮೊದಲೇ ಕೆಮ್ಮಕ್ಕಾಗ್ದಿರ ಉಸಿರ್ಕೊಂಡು ಒದ್ದಾಡ್ತೇವೆ, ನೀನು ಬೇರೆ ಆಣೆ ಇಕ್ಕು ಆಣೆ ಇಕ್ಕು ಅಂತ. ನಾ ಕುಡಿಯೋಕಿಲ್ಲ ಅಂದ್ರೆ ಕುಡಿಯೋಕಿಲ್ಲ, ನನಗೆ ಬಾಧೆ ಆಯ್ತದೆ, ಹೋಗು ಸುಮ್ಕೆ. ನೋಡಪ್ಪ ನೋಡು, ಕುಡಿಯೋಕಿಲ್ಲ ಅಂತವನೆ, ಇನ್ನು ಅವ್ನು ಬಿಟ್ಬಿಡ್ತಾನೆ ಕಣೋ. ನಿಮಗೆ ಈ ಹಳ್ಳಿ ಕಡೆಗೆ ಒಂದು ಗಾದೆ ಹೇಳ್ತಾರಲ್ಲ, ಗೊತ್ತಿಲ್ವೇ ತಾಯಿ? ನೀಲಿ ಮತ್ತು ನಿಜ ಇಲ್ಲ, ನೀರು ಕಡರೆ ಬೆಣ್ಣಿಲ್ಲ ಅಂತ. ನಿನ್ನ ಮಗ ಸಂದಿಗೆ ಹಂಗೆ ಬಂದರೆ ಅವಾಗ ಹೊಸಿ ನಂಬ್ತೀನಿ. ಇವತ್ತು ನೋಡ್ಬಿಟ್ಟು ಆಮೇಕೇನೋ ಅವ್ನು ಮಾತಾಡೋಣ ಕಣಪ್ಪ, ನಿನ್ನ ಕೈ ಮುಗಿತೀನಿ. ನಿಮ್ಮ ಮಾವ ಹಿಂಗೆ ಮಾತ್ರ ಈ ವಿಷಯ ಗೊತ್ತಾಗೋದು ಬೇಡ. ಆಮೇಲೆ ನಿಮ್ಮ ಮಾವ ಹಿಂಗೆ ಗೊತ್ತಾರೆ, ಅನಿತಾ ಬತ್ತಾವಳೆ, ಈ ವಿಷಯ ಏನಾರು ಗೊತ್ತಾಯ್ತು ಅಂದ್ರೆ ಅವಳನ್ನೆಲ್ಲ ಕರ್ಸೋಕ್ಕೆ ಇಲ್ಲ, ಅಲ್ಲೇ ಮಗ ಹುಟ್ಲಿ ಅಂದ್ಬಿಡ್ತಾರೆ ಅಂಥವ್ರು ನಿಮ್ಮ ಮಾವ. ಈ ಹಾಳಾದವ್ನು ಮಾಡೋ ಕೆಲಸಕ್ಕೆ ಏನೇನು ನೋಡಬೇಕು, ಏನೂ ಹೇಳ್ಬೇಡ. ಇವತ್ತಿಂದ ಆಚೆ ಕುಡಿಯೋಕ್ಕಿಲ್ಲಂತೆ ಸುಮ್ಕಿರಪ್ಪ. ಇವ ಅನಿತಾ ಬತ್ತಾವಳ? ಯಾವಾಗ ಬತ್ತಾವಳೆ? ಓಹೋ, ಎಂಡ್ರ ಮೇಲೆ ಪ್ರೀತಿ ನೋಡೋ ಪ್ರೀತಿಯಾ? ಎತ್ ಕೂತ್ಕೊಂಡೇ ಬಿಟ್ಟ ಮನ್ಗಿದ್ದವನು. ಇದ್ದಾಗ ನೆಟ್ಟಿಗೆ ನೋಡ್ಕೊಳಕ್ಕೆ ಹೋಗ್ತಿಲ್ಲ, ಈಗ ಎತ್ ಕೂತ್ಕೊಂಡು ಎಂಡ್ರು ಬತ್ತಾವಳೆ ಅಂತ ಕೇಳ್ತಾವ ನೋಡು ಹೇಳು. ಅವಳು ಬಂದ್ಮೇಕೆ ಇದೇ ಕಿತ್ತೋದ ಥರ ತೋರ್ಸು ತಿರ್ಗೊಂಟೈತಳ ಮೇಲೆ. ಹಳದೋನೆ ಬತ್ತಾವಳೆ, ನಿನ್ನ ಕೆಟ್ಟ ಥರ ಬಿಟ್ಟು ನೆಟ್ಟಿಗಿರು. ಏವೋ, ನಾನು ಇಷ್ಟು ದಿವಸ ತುಕ್ಕು ಕುಡಿತಾ ಇದ್ದೆ, ಯಾವ ಸುಖಕ್ಕೆ ಮನೆ ಯಾರೂ ಇಲ್ಲ, ಎಂಡ್ರಿಲ್ಲ ಮಕ್ಕಳು, ಏ ನಾನು ಒಬ್ಬನೇ ಅಪ್ಪ ಹೋಗು ಬೇಡ ಅಂತ. ಈಗೆಲ್ಲ ಸರೋತದಲ್ಲ, ಇನ್ನು ನಾನೇ ಕುಡಿಲಿ, ಕುಡಿಯಲ್ಲ. ಲೋ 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 ಅಂತಮ್ಮ, ನಿಮ್ಗಳ ಕತೆ ಹೆಂಗೇನಿಲ್ಲ ಗೊತ್ತೇನಿಲ್ಲ. ಎಂಡ್ರು ಹೋದ್ರೆ ದುಃಖ ಕುಡಿತೀರಿ, ಬಂದರೆ ಖುಷಿ ಕುಡಿತೀರಿ, ಒಟ್ನಾಗ ಕುಡಿತಾ ಇರ್ಬೇಕು. ಅದನ್ನ ಉಲ್ಟಾ ಮಾಡ್ಕೊಂಡು ಕುಡಿತೀರಿ. ಹಂಗಂದ್ರೆ ಸತೀಶಣ್ಣ, ಹಂಗಂದ್ರೆ ಎಂಡ್ರು ತವ್ರಿಗೆ ಹೋದ್ಲಲ್ಲ ಅನ್ನೋ ಖುಷಿ ಕುಡಿಯೋರವ್ರೆ, ಎಂಡ್ರು ವಾಪಸ್ ಬಂದ್ಲಲ್ಲ ಅನ್ನೋದಕ್ಕೂ ಕುಡಿತಾರೆ. ಇನ್ನು ಕೆಲವರು ಎಂಡ್ರು ಹೋಗ್ಲಿಲ್ವಲ್ಲ ಅಂತ ಕುಡಿತಾರೆ. ಈಗ ನಿನ್ನಂಗೆ ಎಂಡ್ರು ಬರ್ಲಿಲ್ವಲ್ಲ ಅಂತ ಕುಡಿತಾರೆ. ಹಿಂಗೆ ಕುಡಿಯೋಕ್ಕೊಂದು ಕಾರಣ ಬೇಕು. ಮಂಗಕ್ಕ ನಿಂಗಕ್ಕ, ನಿಂಗಕ್ಕ ಮುಂಗಕ್ಕ ಎಲ್ಲ ಮಾಡ್ಕೊಂಡು ಕುಡಿತೀರಿ. ಇಲ್ಲ ಸತೀಶಣ್ಣ, ಇವತ್ತಿಂದ ನೀನು ನೋಡು ನಾನು ಹೆಂಗಿರ್ತೀನಿ ಅಂತವ, ಒಂದು ತೊಟ್ಟು ಬಾಯಿಕ್ಕಲ್ಲ. ಈ ಬಾಧೆ ಬೀಳಕ್ಕಾಯ್ತಲ್ಲ ನನ್ನ ಕೈಲಿ. ನನಗೆ ಹುಸಿ ಇವ ಹೊಟ್ಟೆಗೆ ಏನಾರು ಕೊಡು, ರೆಸ್ಟ್ ತಗೊಂಡ್ರೆ ಸರೋತೀನಿ, ಆಮೇಲೆ ಎದ್ದು ಕೆಲ್ಸ್ಕೊತೀನಿ. ಖಂಡಿತವಾಗ್ಲೂ ಮುಟ್ಟಕ್ಕಿಲ್ಲ ಕಣವ, ಅದರಿಂದ ಅನುಭವಿಸ್ತಾ ಇರೋದು ಸಾಕಾಗೋದೆ, ಮುಟ್ಟಕ್ಕಿಲ್ಲ. ಮುಟ್ಟರು ಇನ್ನೇನು ಮಾಡಕ್ಕಿಲ್ಲ ಕಣಣ್ಣ. ಈ ಸರಿ ಅಚ್ಚುಕಟ್ಟಾಗಿ ಕರ್ಕೊಬಂದು ರೂಮ್ ಒಳಗೆ ಮನ್ಗಿಸ್ತೀನಿ, ಮುಂದಿನ ಸತಿ ಕರ್ಕೊಂಡೋಗಿ ದನ ಕೊಟ್ಕೊಂಡು ಮನ್ಗಿಸ್ಬಿಡ್ತೀನಿ, ಅಲ್ಲೂ ಆಗಲಿಲ್ಲ ಅಂದ್ರೆ ಬೀದಿಲಿ ಮನ್ಸ್ಬಿಡ್ತೀನಿ ಅಷ್ಟೇ. ಅಯ್ಯೋ ಹಾಳಾದವನೇ, ಹೇಳ ಸತೀಶಣ್ಣಂಗೆ ಇನ್ನೊಂದು ಕಿತ ಒಂದ್ಸಲ ಮುಟ್ಟಕ್ಕಿಲ್ಲ ಅಂತ ಹೇಳ. ಸತೀಶಣ್ಣ, ನಿನಗೆ ನಾನು ಹೆಂಗೆ ನಂಬಿಸ್ಲಿ? ನಿನ್ನ ಆಣೆಗ್ಲು ಲೇ ನಿಲ್ಲಿಸ್ಲಾ ನಿಲ್ಲಿಸ್ಲಾ, ನನ್ನ ನಾಣೆ ಹಾಕ್ಲಾ ಇಕ್ತಿ, ನಾನು ಬಡಪಾಯಿ ಕಂಟ್ಲಾ. ಇನ್ನು ನನಗೆ ಜೀವನದಾಗ ಬೇಜಾನ್ಗಳು ಆಸೆವೇ. ನನಗೊಂದು ಮಗ ಆಗಬೇಕು, ಆ ಮಗಿನ ಕರ್ಕೊಂಡು ಸ್ಕೂಲಿಗೆ ಬಿಡಬೇಕು, ಆ ಮಗ ದೊಡ್ಡದಾಗಬೇಕು, ಅದ್ರ ಜೊತೆಗೆ ನಾನು ಆಸ್ತಿ ವಿಷಯಕ್ಕೆ ಜಗಳ ಆಡಬೇಕು, ನಾನು ಎಲ್ಲರೂ ಕರ್ಕೊಂಡು ನಾನು ಕಾಶಿ ಯಾತ್ರೆ ಹೋಗ್ಬೇಕು, ಎಷ್ಟೋ ನದಿ ಕಂಡ್ಲ. ನೀನು ಈಗ ಆಣೆ ಇಟ್ಬಿಟ್ಟು ಕಳಿಸ್ಬಿಟ್ರೆ. ಯಪ್ಪ ಸತೀಸು, ಅವನ ಜೊತೆ ಏನು ಮಾತು, ಇವತ್ತಿಂದ ಆಚೆಗೆ ಮುಟ್ಟಲ್ಲ ಅಂದವನೆ. ಓಸಿ ಅವ್ನಿಗೆ ಹುಷಾರಿಲ್ವಂತೆ, ಯಾವ್ದಾರು ಒಂದು ಮಾತನ್ನಾರು ತಂದ್ಕೊಡಪ್ಪ.
ಅಯ್ಯ ಅತ್ತಮ್ಮ, ನೀನು ಒಳ್ಳೆ ಇಂಥವ್ರಿಗೆಲ್ಲ ಮಾತ್ರ ಐತೆ ಕೆಲಸ ಮಾಡೋಕ್ಕಿಲ್ಲ. ಮಟ್ಟಿಗೆ ಏನಾದ್ರು ಕೊಟ್ಬಿಟ್ಟು ಬಿಸಿನೀರು ಕೊಡು, ಇಲ್ಲ ಒಂದು ಗ್ಲಾಸ್ ಮಜ್ಜಿಗೆ ಕೊಡು, ಸರೋತದೆ. ಸರಿ ಕಣೆಯಪ್ಪ. ಲೋ ಕಿಶೋರ, ಎದ್ದೋಗಿ ಮಕ್ಕ ಬಾಯಿ ತೊಳ್ಕೊಳ್ಳೋ. ಒಟ್ಟಿಗೆ ಏನಾದ್ರು ಕೊಟ್ಟೇನೋ ಹಾಳಾದೋನೆ. ಹೊಟ್ಟೆ ಇಷ್ಟೊತ್ತಿಗೆ ಬಗ ಬಗ ಅಂತ ಉರಿತಿರ್ತದೆ. ಹೋಗೋಗಿ ಎದ್ದೋಗಿ ತಿನ್ನೋಗು. ಸಾನಾಗೇನು ಅಂತೂ ಕೇಳಂಗಿಲ್ಲ. ಇಲ್ಲ ತಣ್ಣೀರು ಮಾಡ್ಕೊ ಬಂದ್ಬಿಡ್ಲಾ, ಅಚ್ಚುಕಟ್ಟಾಗಿ ನೆತ್ತಿಗಿರೋದೆಲ್ಲ ಪಿತ್ತ ಕೆಳಗೆ ಇಳೀತದೆ. ಸತೀಶಣ್ಣ, ಆಯ್ತಲ್ಲ, ಹೊಟ್ಟೆ ಎಲ್ಲ ನೀನು ಹೇಳ್ದಂಗೆ ಬಗ ಬಗ ಅಂತ ಉರಿತದ ಗ್ಯಾಸ್ಟ್ರಿಕ್ಕಿಗೆ. ಹೊಟ್ಟೆಗೆ ಏನಾದ್ರು ಬೀಳಲಿ, ಆಮೇಲೆ ಮಾಡ್ಕೋತೀನಿ. ಅದಕ್ಕೆ ಸಾಯಂಕಾಲದೊತ್ತು ಆ ಮಜ್ಜಿಗೆ ಕುಡಿಬೇಡ, ಮನೇಲಿ ಹಸಿನ ಮಜ್ಜಿಗೆ ಕುಡಿ ಅನ್ನೋದು. ಆ ಯಪ್ಪ, ಇದ್ಯಾಕೆ ಹಿಂಗೆ ತಲೆ ಗಿರ್ರಂತ ಅದಲ್ಲ? ಓ ಓ, ಏನ್ರೆ ಏನ್ರೆ, ಏನಾಯ್ತು ಏನಾಯ್ತು ಏನಾಯ್ತು? ಏನ್ರೆ ಏನ್ರೆ, ಇದೇನಿದು? ನನ್ನ ಹೆಂಡ್ರು ಪುಸು ಪುಸುಕಂತ ಹಿಂಗೆ ತಲೆ ಸುತ್ತ ಬಿದ್ದೈತಾಳೆ. ಅವಳು ನೋಡಿ ಪುರಿ ಮುಟ್ಟೆ ಅನ್ಕೊಬಿಟ್ಟವಳ. ಎಲ್ಲಂದ್ರಲ್ಲಿ ತುಬುಕ್ ತುಬುಕ್ ಅಂತ ಬಿದ್ದೋಕೆ ನಾನು ಓಡೋ ಓಡೋ ಹಿಡ್ಕೊಳಕ್ಕೆ. ಏನ್ರೆ ಏನ್ರೆ, ಏನಾಯ್ತು ಹಿಂಗೆ? ತಮಾಷೆ ಮಾಡ್ತಿದ್ಯೇ ಏನ್ರೆ? ಅಯ್ಯೋ ಇಲ್ಲ, ಅದು ದಿಟ್ಟವಾಗ್ಲೂ ಬಿದ್ದೋಗೋಳೆ. ಅತ್ತೆ ಅತ್ತೆ ಅತ್ತೆ, ಬಾರತ್ತೆ ಇಲ್ಲಿ ಬಿರ್ರೆ. ಯಾಕೋ ಯಾಕೋ ಸತೀಸ, ಏನಾಯ್ತು? ಏನು ಇದ್ಯಾಕ್ಲಾ ಹಿಂಗ್ ಮನೆಗೆ ಬಿಟ್ಟೋಳೆ? ಏನಾಯ್ತ್ಲಾ? ಏ ಏನಾಯ್ತು ಅಂತ ನಂಗೆ ಗೊತ್ತಿರೆ, ನಾನೇ ನಿನ್ನನ್ನು ಕರೀತಿದ್ದೆ. ಮಾಡಿ ಮೇಲಿಂದ ಇಳಿತಿದ್ಲು, ತುಬುಕಂತ ಬಿದ್ದದ್ಲು, ಹಿಡ್ಕೊಂಡ್ ಕೂತೀವಿ. ಅದೇನಾಯ್ತು ಸಿ ನೋಡು. ಅತ್ತೆ, ನಂಗೆ ಯಾಕೋ ಭಯ ಆಯ್ತದೆ, ಅವತ್ತಾದಂಗೆ ಏನಾರು ಆಗೋಗೋದೇನೋ ನೋಡು. ಇರ್ಲ ಇರ್ಲ, ಗಾಬರಿ ಬೀಳ್ಬೇಡ, ಇರ್ಲ. ಅತ್ತೆ, ಏನಾಗಿದೆ? ಯಾಕಂಗ್ ನಗ್ತಿದ್ದೆ? ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋಗೋಣ? ಯಾರಿಗಾರು ಫೋನ್ ಮಾಡ್ಲೇ? ಏ ಸುಮ್ಕಿರ್ಲ, ಹಾಸ್ಪಿಟ್ಲಿಗೆ ಹೋಗೋ ವಿಷಯ ಅಲ್ಲ ಕಣ. ಯಾಕೆ ಗಾಬರಿ ಬೀಳ್ತಿದ್ದಿ? ನಾನು ಈ ಸಮಾಧಾನವಾಗಿದ್ದೀನಿ. ಹಾಂ ಹಾಂ ಹಾಂ, ಒಳ್ಳೇದಾಯ್ತು ಒಳ್ಳೇದಾಯ್ತು. ಅತ್ತೆ, ಈ ನಾನು ಒದ್ದಾಡ್ತೇವನಿ, ನೀನು ನಗ್ತಾ ಇದ್ದಿ, ಒಳ್ಳೇದಾಯ್ತು ಅನ್ಕೊಂಡು. ಏನಾಯ್ತು ಹೇಳ್ಬರ್ನ. ಇನ್ನೆಲ್ಲ ಹುಡುಗ, ನೀನು ಆಸೆ ಪಡ್ತಿದ್ದಲ್ಲ ಇಷ್ಟು ದಿವಸ, ಈಗ ತಾನೇ ಒಳಗನ್ಬಿಟ್ಟು ಬಂದಿಲ್ಲ, ಅದಾಗೋ ಟೈಮ್ ಬತ್ತೆ ಕಣ್ಲಾ. ಏನು ಹಂಗಂದ್ರೆ ಏನು? ಅಯ್ಯ, ನಿನ್ನ ಹೆಂಡ್ರು ಬಸ್ರಿ ಕಣ್ಲಾ, ಅದಕ್ಕೆ ತಲೆ ಸುತ್ತ ಬಿದ್ದೋಗೋಳೆ. ಅಪ್ಪ ಆಯ್ತಿದ್ದಿ ಮಗನೇ. ಹಾ ಆ ಅತ್ತಮ್ಮ, ದಿಟ್ಟವಾಗ್ಲೂ ನಿನ್ನ ನಾಣಿಗ್ಲೂ ನಿಜ ಹೇಳ್ತಿದ್ಯಾ? ಇಲ್ಲ ನಾನು ತಮಾಷೆ ಮಾಡ್ತೀನಿ, ನನಗೆ ತಮಾಷೆ ಮಾಡ್ತಿದ್ಯಾ ಹೇಳತ್ತಮ್ಮ. ಏಯ್ ಹುಡುಗ್ನೆ, ಈ ವಿಷಯದಾಗ ಯಾರೋ ತಮಾಷೆ ಮಾಡ್ಯಾರೆ? ನಾನೇನು ನಿನ್ನಂಗೆ ಅರೆದುಡಿಯನ್ನೇ? ಇಲ್ಲ ಕಣ್ಲಾ, ದಿಟ್ಟವಾಗ್ಲು. ಅಯ್ಯೋ ಅಂತಮ್ಮ, ನಿನ್ ಬಾಯಿಗಿಟ್ಟಾಕ ಎಂತ ಸುದ್ದಿ ಹೇಳ್ತೇನೆ ನನಗೆ. ಏನ್ರ ಏನ್ರ ಎದಳ ಮೇಲೆ. ಲೇ ಲೇ ಹುಡ್ಗ, ಕಿಸ್ತಿ ಸಾಕು, ಅವಳನ್ನ ಎಬ್ಬರ್ಸ್ಬಿಟ್ಟು ಕರ್ಕೊಂಡೋಗಿ ರೂಮಲ್ಲಿ ಮನ್ಸೋಗು. ಅಯ್ಯ ಅತ್ತಮ್ಮ, ನೀನು ಹೇಳೋದೆಚ್ಚ, ನಾನು ಎತ್ಕೊಂಡೋಗಿ ಮನ್ಸೋದೆಚ್ಚ. ಅತ್ತಮ್ಮ, ಈಗ ಅವಳನ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋನೆ. ಅಲ್ಲಿ ಡಾಕ್ಟರ್ ಹತ್ರ ಅದೇನೇನೋ ಸ್ಕ್ಯಾನಿಂಗು ಏನೇನೋ ಅಂತಾರಲ್ಲ, ಅವೆಲ್ಲ ಮಾಡಿಸ್ಬೇಕೆ? ಅಯ್ಯೋ ಹುಡ್ಗ, ಏನ್ಲ ಒಳ್ಳೆ ಕಾಲೇ ನೆಲದ ಮೇಲೆ ನಿಲ್ತಾವೋ ಇಲ್ಲ ನಂಗೆ ಆಡ್ತಿದ್ದೆ. ಈಗಲೇ ಏನು ಬೇಡ, ಇನ್ನು ಈಗ ಸುರು ಇನ್ಮೇಕೆಲ್ಲ ಮಾಡ್ಸೋಣ ತಗೋ. ಇನ್ನು ಅವಳು 2-3 ತಿಂಗಳು ಆಗಬೇಕು, ಆವಾಗ ಸರಿ ಕಣ. ಹೇಗಾಗಿ ಈಗ ನಿಮ್ಮ ಕಾಲ್ದಂಗೆ 2-3 ತಿಂಗಳು ಗಂಟೆ ಕಾಯಂಗಿಲ್ಲ. ನಿಂಗೆ ವಿಷಯ ಗೊತ್ತಾದಾಗಲೇ ಕರ್ಕೊಂಡೋಗಿ ಚೆಕಪ್ಪು ಪಪ್ಪು ಅಂತ ಏನೋ ಮಾಡಿಸ್ತಾರೆ. ಸಂತೋಷ ಅವ್ನ ಹೆಂಡ್ರಿಗೆ ಮಾಡಿಸಿದ ಕೇಳಿದೆ ನಾನು. ಇನ್ನು ನನ್ನ ಹೆಂಡ್ರಿಗೆ ಕರ್ಕೊಂಡು ಹೋಗ್ದಿರ ಅದಕ್ಕಾಗ್ತದೆ. ಸರಿ, ಈಗ ಅವಳು ಊಟಕ್ಕೇನು ಕೊಡೋಣ? ಅವಳನ್ನ ನೀರಕ್ಕೆ ಎಬ್ಬಿಸ್ಲೆ? ಏನು ಬೇಡ, ನಾನೇ ಕೂಗಿ ಎಬ್ಬಿಸ್ತೀನಿ ನೀರು. ಶಶಿ ಶಶಿ, ಎದಳವ, ಒಂಚೂರು ಎಚ್ಚರ ಮಾಡ್ಕೊ ಶಶಿ. ಹ್ಞೂ ಹಾಂ ನಾನೇ ಕಿಲ್ ಮಲ್ಗೀನಿ ಅತ್ತಮ್ಮ. ಓ, ಇವರು ಇಲ್ಲ ಅವರೇ ಅತ್ತಮ್ಮ. ಟೌನ್ಗೆ ಹೋಗೋಣ ಅಂದೆ, ಏನಾಯ್ತು ನನಗೆ? ಯಾಕೆ ಇಲ್ಲಿ ಬಂದೆ? ಯವ್ವ, ಎದೋ ಎದೋ, ಫಸ್ಟು ಕಣ್ಬಿಟ್ಟು ಎಚ್ಚರ ಮಾಡ್ಕೊ. ಮೆಟ್ಲು ಇಳಿತಿದ್ದವಳು ಜಾರ್ ಬಿದ್ದೆ. ನಿನ್ನ ಗಂಡ ಬಂದು ಹಿಡ್ಕೊಂಡವನೆ, ಎದೋಳು. ಅವ್ನು ಗಾಬರಿ ಬಿದ್ದವನೆ, ಎದೋಳು. ಮೆಲ್ಲಿಗೆ ಮೆಲ್ಲಿಗೆ ಏನ್ರೆ, ನಿಧಾನ ನಿಧಾನನೇ. ನನಗೆ ಯಾಕೆ ಹಂಗಂತೀರಿ? ಅದು ಯಾಕೋ ಅವತ್ತದಂಗೆ ಆಯ್ತೇನೋ ಕಾಣೆ, ತಲೆ ಗಿರ್ರ ಅಂದೋಯ್ತು, ಹಂಗೆ ಕುತ್ಕೊಬಿಟ್ಟೆ. ಏನ್ರೇ, ಅವತ್ತು ಆಗಿಲ್ಲ ಕಣೇನ್ರಿ, ನಾನು ಹಂಗೆ ಗಾಬರಿ ಬಿದ್ದೋಗಿದ್ದೆ. ನಮ್ಮ ಅತ್ತಮ್ಮ ಹಾಲು ಜೆನ್ ಅಂತ ಸುದ್ದಿ ಕೊಟ್ಬಿಟ್ಟೋಳೆ. ಅಯ್ಯೋ ಹಾಳಾದನೆ, ನಾನೆಲ್ಲ ಕಂಡ್ಲ ಕೊಟ್ಟಿದ್ದು ನಿನ್ನ ಹೆಂಡ್ರು. ಅಯ್ಯೋ ಅತ್ತಮ್ಮ, ನನ್ನ ಹೆಂಡ್ರೆ ಆಗಿರೋದು ಅದು ಹೇಳಿದ್ ನೀನಲ್ವೇ, ಅದಕ್ಕೆ ಹಂಗಂದೆ ಕಣೆ ಹೇಳು. ಅಲ್ಲ, ನೀವೇನು ಮಾತಾಡಿರಿ? ಏನಾಗದು ನನಗೆ? ಅಯ್ಯ ನನ್ನ ಹೆಂಡ್ರೆ, ಇಷ್ಟೊಂದು ಸೀರಿಯಲ್ ಪಿಕ್ಚರು ನೋಡ್ತಿಲ್ಲ, ಏನಾದೆ ನಿನ್ನ ತಲೆಲಿ? ಸುಮ್ಕಿರ್ಲ ಸಸಿ, ಏನಿಲ್ಲ ಕಣ್ತಾಯಿ. ಅದು ಬಾಯ್ಲಿ ನಿನ್ ಕಿವಿ ಕೊಡು. ಹ್ಞೂ ಕಣತ್ತೆ, ಆಲೆ ತಿಂಗಳ ಮೇಲೆ 2 ತಿಂಗಳು ಆಯ್ತಾ ಬತ್ತು, ಅದಕ್ಕೆ ಹಿಂಗಾಯ್ತದ. ಅಯ್ಯೋ ಒಳ್ಳೆ ದೊಡ್ಡ ಹುಡುಗಿ, ನಿನ್ನ ಗಂಡ ಅಪ್ಪ ಆಯ್ತವನೆ, ನೀನು ಅವ್ವ ಆಯ್ತಾ ಇದ್ದಿ. ಏ ಅದೇ ನೀನು ಈಗ ಬಿಮನ್ಸಿ, ಅದಕ್ಕೆ ತಲೆ ಸುತ್ತ ಬಿದ್ದಿರೋದು, ಈಗ ಅರ್ಥ ಆಯ್ತೆ? ದಿಟ್ವಾಗ್ಲು ಅತ್ತೆ. ಹೂ ಕಣ್ತಾಯಿ, ದಿಟ್ವಾಗ್ಲು ನಾನೇ ಪರೀಕ್ಷೆ ಮಾಡೀನಿ. ನೀನಿಲ್ಲೇ ಇರು, ಗಂಡ ಹೆಂಡ್ರಿಬ್ರು ಬಾಯಿಗೂ ಸಕ್ಕರೆ ತತ್ತೀನಿ. ಹಾಂ, ಹಿಂಗೆ ಕೂತಿರ್ಬೇಕು ನೀನು. ಎಲ್ಲಾರು ಎದ್ಗಿದ್ದು ಹೋದೆ ಸುಮ್ಕಿರಕ್ಕಿಲ್ಲ. ಅಯ್ಯೋ ಸಾಕು ಸುಮ್ಕಿರ್ರಿ, ಇದು ಯಾಕ್ರಿ ತಂದು ನನ್ನ ಹಿಂಗೆ ಕುಣ್ಸೂರಿ? ಇಷ್ಟೊತ್ತಿಗೆ ನಾನು ಕುತ್ಕೊಂಡ್ರೆ ಮನೆ ಕೆಲಸ ನೀವು ಮಾಡಿರೇ? ಮನೆ ಕೆಲಸ ಅದ್ರ ಪಡ್ಗದಾಯ್ತದೆ, ನೀವಂತೂ ಹಿಂಗೆ ಕುತ್ಕೋಬೇಕು. ನನ್ನ ಮಾತು ಮೀರೇನಾರ ಹೆಚ್ಚು ಕಡಿಮೆ ಮಾಡ್ಕೊಂಡ್ರಿ ನಾನು ಆಮೇಲೆ ಸತೀಸ್ ಆಗಿರಕ್ಕಿಲ್ಲ, ಕೆಟ್ಟ ಸತೀಸ್ ಆಗೋಯ್ತೀನಿ. ಅಯ್ಯೋ ದ್ಯಾವ್ರೆ, ಅತ್ತೆ ಏನಂದರು? ಅಲ್ಲ, ಈಗಿನ ವಿಷಯ ಗೊತ್ತಾಯ್ತು, ಇನ್ನ ಎಷ್ಟು ಕೆಲ್ಸಗಳವೆ. ಅದಕ್ಕೆ ಮುಂಚೆಲಿ ನನ್ನ ಕರ್ಕೊಬಂದು ಹಿಂಗೆ ಕುಂಡಿಸ್ಬಿಟ್ಟು ಹಿಂಗೆ ಕೂತಿರೋ ಅಂದರೆ ನಾನು ದೇವ್ರೇ ಕೂತಿ ಜಾಗದಲ್ಲೇ ಕೂತಿರಕ್ಕೆ? ಹ್ಞೂ ಏನ್ರೆ, ಈಗ ನೀನು ನನಗೆ ದೇವ್ರೆಯ, ನನಗೆ ವರ ಕೊಡೋದು ಯಾವ್ರೇ ನೀನು. ಮಗನ್ನೋ ಮಗಳನ್ನೋ ವರವಾಗಿ ಕೊಡು. ಒಳ್ಳೆ ಚಂದ ಆಯಿತು, ನೀವು ಏನು ಮಾತಾಡ್ತಿದ್ದೀರಿ? ಒಳ್ಳೆ ಸುಮ್ಕೆ ಬಿಡಿ, ನನ್ನ ಕೆಲಸದೆ ಕೆಳಗೋಗಿ ಅಡುಗೆ ಮಾಡಬೇಕು, ಇನ್ನು ಹಿತ್ಲಿಗೆ ಹೋಗಿ ತರಕಾರಿ ತರಬೇಕು, ಎಷ್ಟು ಕೆಲಸ ಅದ. ಅತ್ತಮ್ಮ ಏನಂತಾರೆ? ನಾನು ಹಿಂಗೆ ಕೂತ್ಕೊಂಡ್ರೆ ಮಾವಯ್ಯ ಊಟಕ್ಕೆ ಬರ್ತಾರೆ, ನೀವು ಬಿಡಿ. ನೀವು ನೋಡು, ಅಡುಗೆ ಮಾಡೋಕ್ಕೆ ಅತ್ತಮ್ಮ ಅವಳೆ, ಅವಳಿಗೆ ತರಕಾರಿ ಬೇಕಾದ್ರೆ ನಾನೇ ತಂದ್ಕೊಡ್ತೀನಿ, ಅದಕ್ಕೆ ನೀನೇ ಹೋಗ್ಬೇಕು ಅಂತೇನಿಲ್ಲ. ನೀನು ಬರೋಕ್ಕೆ ಮುಂಚೆಯೂ ಅತ್ತಮ್ಮ ಅಡುಗೆ ಮಾಡ್ತಿದ್ಲು, ಈಗ ಮಾಡಿದ್ರೆ ನಮ್ಮ ಅತ್ತಮ್ಮ ಏನು ಸೌದೋಗಲ್ಲ, ಸುಮ್ಮ ಕುತ್ಕೋ. ಅಲ್ಕಣೆ ಹೇಳಿ, ಅವ್ರು ನಾನು ಬರೋಕ್ಕೆ ಮೊದಲೇ ಮಾಡ್ತಿರು, ಈಗಲೂ ಮಾಡಿದ್ರೆ ಆಯ್ತದ? ಇಷ್ಟಕ್ಕೆಲ್ಲ ಕುತ್ಕೊಂಬಿಟ್ರೆ ಏನಂತಾರ ಅವರು? ಏನಪ್ಪ ಯಾರು ಆಗದೆ ಇರೋದ, ಸಿಮ್ಗಿಲ್ಲದ ಅಂತ ಅನ್ಕೊಳಕ್ಕಿಲ್ವೇ? ನಾನು ಒಯ್ತೀನಿ ಬುಡಿ ಸುಮ್ಕೆ, ಈಗಲೇ ಇವೆಲ್ಲ ಯಾಕೆ ಹಿಂಗೆ ಮಾಡಿರಿ? ಅದು ಅಲ್ಲದೆ ಪ್ಯಾಟ್ಗೆ ಹೋಗ್ಬೇಕಾಗಿತ್ತು, ಹೇಳ್ದೆ ಕೇಳದೆ ಕರ್ಕೊಬಂದು ಇಲ್ಲಿ ಕುಂಡಿಸಿದ್ದೀರಿ, ಅತ್ತಮ್ಮ ಏನು ಅನ್ಕೋತಾರೋ ಏನೋ. ನೋಡು, ಅತ್ತಮ್ಮಂಗೆ ಸೀರೆ ತಾನೇ ಬೇಕು, ನಾನೇ ತರ್ತೀನಿ, ಇಲ್ಲಾಂದ್ರೆ ಅತ್ತಮ್ಮ ನಾನೇ ಕರ್ಕೊಂಡೋಗಿ ಅದೇನು ಬೇಕೋ ಕೊಡಿಸ್ಕೊಡ್ತೀನಿ. ನೀವು ಮಾತ್ರ ಇನ್ನು ಓಡಾಟ ಗಿಡಾಟ ಎಲ್ಲ ಮಾಡಂಗಿಲ್ಲ. ಅದು ಸರಿ, ನಿಮ್ಗೆ ಇದು ಯಾರು ಹೇಳ್ದೋರು ಹಿಂಗೆ ಬಿಮನ್ಸಿ ಅಂದ ತಕ್ಷಣ ಕೂತ್ಕೊಂಡಿರ್ಬೇಕು, ಓಡಾಡಬಾರ್ದು ಅಂತ? ನನಗೆ ಯಾರೇ ಕೇಳಬೇಕು? ಪಿಕ್ಚರ್ನಾಗೆಲ್ಲ ನೋಡೋಕ್ಕಿಲ್ವೇ? ಅದು ನೋಡೇ ತಿಳ್ಕೊಂಡಿವ್ನಿ. ನಾನೇನು ಅಷ್ಟೊಂದು ದಡ್ಡ ಅಲ್ಲ, ಅವು ತಿಳ್ಕೊತೀನಿ ಗೊತ್ತೇನೋ.
ಅಯ್ಯೋ ನನ್ನ ಗಂಡನೆ, ಎಷ್ಟೊಂದು ತಿಳ್ಕೊಂಡಿರಿ ಪಿಕ್ಚರ್ನಾಗ ನೋಡಿ ತಿಳ್ಕೊಬಿಟ್ರೆ, ಪಿಕ್ಚರ್ನಾಗ ತೋರ್ಸುರು ಅಂದ್ಬಿಟ್ಟು. ಓ, ಈಗ ಒಂದು ಗಳಿಗೆಗೆ ಅಭಿಮಾನ್ಸಿ ಅಂತ ತೋರಿಸಿ ಇನ್ನೊಂದು ಗಳಿಗೆಗೆ ಮಗ ಹೋಗಿರ್ತದ ಹಂಗೆ ಅನ್ಕೊಬಿಟ್ರಾ? ಹಿಂಗೆ ಬಂದು ಕುತ್ಕೊಂಡು ಹಂಗೆ ಮಗ ಎತ್ಬಿಡಕ್ಕೆ 9 ತಿಂಗಳು ಚೆಂದಾಗಿ ಕೆಲಸ ಮಾಡಬೇಕು. ನಿಮ್ಗೇನು ಗೊತ್ತು? ಹೋಗಿ ಅತ್ತಮ್ಮನ ಕೇಳೋಗ್ರಿ. ಓಹ್, ನನಗೆ ಗೊತ್ತಿಲ್ಲ, ನಿನಗೆ ಭಾಳ ಗೊತ್ತು. ಅತ್ತಮ್ಮನ ಕೇಳಿದ್ರೆ ಗೊತ್ತಾಗಕ್ಕಿಲ್ವ ನನಗೆ? ನೀನು ಹೇಳ್ಬಿಟ್ರೆ ನಾನು ನಂಬಿಟ್ಟೇನೆ. ಅಷ್ಟಕ್ಕೂ ನಿನ್ಗೇನು ಗೊತ್ತು ಕೆಲಸ ಮಾಡಬೇಕು ಅಂತವ? ನೀನು ಕೆಲಸ ಮಾಡೋದು, ನನ್ನ ಮಗಿಗೆ ಆಯಾಸ ಆಗೋದು, ಆಮೇಕದು ನಮ್ಮಪ್ಪ ಎಂತ ನನ್ನ ಮಗ, ಈಗಲೇ ನಮ್ಮ ಅವಂಗು ನನಗೆ ಇಷ್ಟು ಕಷ್ಟ ಕೊಡ್ತಾನೆ ಅಂತ ಬೈಕೊಳೋದು ಖಂಡಿತ ಆಗೋಕ್ಕಿಲ್ಲ. ನಾನು ಒಳ್ಳೆ ಗಂಡಾಗಿದ್ದೀನಿ, ಒಳ್ಳೆ ಅಪ್ಪನಾಗೂ ಇರ್ತೀನಿ, ಗೊತ್ತಾಯ್ತೇನು? ಯಜಮಾನ್ರೆ, ನೀವು ಒಳ್ಳೆ ಗಂಡ ಹೌದು, ಒಳ್ಳೆ ಅಪ್ಪನೂ ಆಗ್ರಿ, ಬೇಡ ಅಂದೋರು ಯಾರು? ನೀವು ಅಪ್ಪ ಆಗಕ್ಕೆ ಇನ್ನೂ ಭಾಳ ಟೇಮದೆ, ಆದರೆ ಈಗ ನನಗೆ ತೊಂದರೆ ಕೊಡಬೇಡಿ. ಏನ್ರೆ, ಏನು ನಿನ್ನ ಮಾತನಾಡ್ತಾ? ನನಗೆ ಅಪ್ಪ ಆಯ್ತಲ್ವೇ? ಯಜಮಾನ್ರೆ, ನಾನು ಹೇಳಿದ್ದು ನೀವು ಅಪ್ಪ ಆಯ್ತಾ ಇದ್ದೀರಿ, ಅರೆ ಒಳ್ಳೆ ಅಪ್ಪ ಆಯ್ತೀನಿ ಅಂದ್ರಲ್ಲ, ಅದು ನಿಮ್ಮ ಮಗನೋ ಮಗಳು ಹುಟ್ಟಿದ ಮೇಲೆ ಆಗಿರಂತೆ. ಈಗ ನಾನು ಕೆಲಸ ಮಾಡಕ್ಕೆ ಬಿಡಿ. ನಾನು ಈಗಿನಲ್ಲೇ ಕೂತ್ಕೊಂಡ್ರೆ ಮಗ ಆಗೋದಕ್ಕೆ ಈ ರೂಮ್ ತುಂಬ ಆಗೋಯ್ತೀನಿ, ಆಮೇಲೆ ಎಲ್ಲರೂ ನನ್ನ ನೋಡಿ ನಗ್ಬೇಕಾಯ್ತದೆ. ಅತ್ತಮ್ಮ ಒಬ್ಬರೇ ಕೆಲಸ ಮಾಡಿ ಮಾಡಿ ಇದ್ಯಾವುದಪ್ಪ ಕರ್ಮ ಅನ್ಕೊಬಿಟ್ರೆ ಕಷ್ಟ ಬಿಡ್ರಿ ಸುಮ್ಕೆ. ಏನ್ರೆ, ನನ್ನ ಮಾತು ಕೇಳು, ನೀನು ನಮ್ಮ ಅತ್ತಮ್ಮನ ಬಗ್ಗೆ ಚಿಂತೆನೆ ಮಾಡ್ಕೊಬೇಡ. ಅವಳಿಗೇನು ಕೆಲಸ ತಾನೇ, ನಿಂಗಮ್ಮನ ಕಾಲಾನ ಹಿಡಿದು ಕರ್ಕೊಬಂದು ಕೆಲ್ಸಕ್ಕೆ ಬಿಟ್ಟೇನು. ಅವಳ ಐದಲ್ಲ 10,000 ಕೇಳಿ ಕೊಟ್ಬಿಟ್ಟು ನನ್ನ ದುಡ್ಡಲ್ಲೇ ಕೊಟ್ಬಿಟ್ಟು ಕರ್ಕೊಬಂದು ಕೆಲ್ಸಕ್ಕೆ ಬಿಡ್ತೀನಿ, ಆಯ್ತೇ? ಹಾಂ, ಏನು ನಿಂಗಮ್ಮ ಕೆಲಸದೊಳಗೆ ಕಾಲು ಹಿಡ್ಕೊಂಡು ಕರ್ಕೊಬತ್ತೀರೇ? ಎಂತ ಮಾತಾಡ್ತೀರೋ ನೀವು? ನನ್ನ ಬಂಗಾರ ಅಲ್ವಾ ನನ್ನ ಗಂಡ, ನನ್ನ ಮಾತು ಕೇಳ್ತಿರ್ತಾನೆ. ಈಗ ನನ್ನ ಕೆಳಗೋಗಿ ಅಡುಗೆ ಮಾಡ್ಬಿಟ್ಟು ಬರೋಕರ ಬಿಡ್ಬೇಕಪ್ಪ. ನಾನು ಆಮೇಲೆ ಬಂದು ನೀವು ಹೇಳ್ದಂಗೆ ಕೇಳ್ಕೊಂಡು ಇಲ್ಲೇ ಕೂತಿರ್ತೀನಿ, ಆಯ್ತೇ? ನನ್ನ ಹೆಂಡತಿ ನನ್ನ ಬಂಗಾರ ಅಲ್ವೇ, ನಾನು ಹೇಳ್ದಂಗೆ ಕೇಳ್ಕೊಂಡು ಈಗಿಂದಲೇ ಇಲ್ಲೇ ಕೂತ್ಕೋಬೇಕು, ಆಯಿತಾ? ನನ್ನ ಹೆಂಡ್ತಿಗೆ ಹಣ್ಣು ಬೇಕು, ಚೆನ್ನಾಗಿ ತರಕಾರಿ ತಿನ್ನಬೇಕು, ಆಮೇಲೆ ಅವಳು ಬೇಕು ಅಂದಿದ್ದೆಲ್ಲ ತಂದ್ಕೊಡ್ಬೇಕು. ಎಷ್ಟು ಕೆಲಸ ಅದೇ ನನಗೆ, ನಾನು ಕುತ್ಕೊಂಡ್ರೆ ಆಯ್ತಾ ಮನೇಲಿ ಆಗಕ್ಕಿಲ್ಲ. ಆಮೇಲೆ ನನ್ನ ಮಗ ಆಪಲ್ ನಂಗೆ ಗುಟ್ಟಕ್ಕೆ ಆಪಲ್ ತರಬೇಕು, ತರಕಾರಿಗಳು ಕೊಡಬೇಕು, ಇದೆಲ್ಲ ಏನೇನು ತರಬೇಕು ಅಂತ ಡಾಕ್ಟ್ರ್ ಮಂಗೆ ಫೋನ್ ಮಾಡಿ ಕೇಳ್ಕೋಬೇಕು. ಎಷ್ಟೊಂದು ಕೆಲಸ ಅದೇ. ನಾನು ಬರಲೇ ಅಂದರೆ ನೀ ಇಲ್ಲೇ ಕೂತ್ಕೋ. ನೋಡ್ರಿ ಮತ್ತೆ ತಿರ್ಗಾ ಅದನ್ನೇ ಹೇಳ್ತಾ ಇದ್ದೀರಲ್ಲ, ಈಗೇನು ಬಿಡ್ತೀರೋ ಬಿಡೋಕ್ಕಿಲ್ವೋ? ನಿನಗೆ ನಾನು ಮಾತಾಡ್ತಾ ಇದ್ದೀರ. ಈಗೇನು ಕೆಲಸ ಮಾಡಿದ್ರೆ ಏನು ತೊಂದರೆ ಹಾಕಿಲ್ವಾ? ಹಂಗಂದ್ರೆ ಅತ್ತಮ್ಮ ಹೇಳಿ ಡಾಕ್ಟ್ರು ಹೇಳಿ ಅವಾಗ ಬಿಟ್ಟೇನು. ಶಶಿ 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 ಶಶಿ, ಇದ್ಯಾಕವ ಇಲ್ಲಿ ಬಂದು ಹಿಂಗೆ ಕೂತ್ಕೊಬಿಟ್ಟಿದ್ದಿ? ಇಲ್ಲ ಸತೀಸ ಅತ್ತೆ ನೋಡ್ರಿ, ನನ್ನನ್ನು ಕೆಳಗಿದ್ದೋಳು ಇಲ್ಲಿ ಕರ್ಕೊಬಂದು ಕುಂಡಿಸ್ಬಿಟ್ಟು ಎಲ್ಲೂ ಹೋಗ್ಬೇಡ ಅಂತ ಹೆಂಗಿದ್ ಮಾಡ್ತಾವ್ರೆ. ಹಾಂ ಅತ್ತೆ, ಒಳ್ಳೆ ಟೈಮ್ಗೆ ಬಂದೆ. ಅಲ್ಲ, ಈಗ ಅವಳು ಬಸ್ರಿ ಅಂತ ಗೊತ್ತಾದ್ಮೇಕೆ ಅವಳನ್ನ ದಡ ಬುಡ ಅಂತ ಮೆಟ್ಲಿಡ್ಕೊಂಡು ಓಡಾಡೋನಕ್ಕಾಗತ್ತೆ, ಅವಳು ಭಾರ ಎತ್ತೆಲ್ಲ ಕೆಲಸ ಮಾಡೋಕ್ಕಾಗತ್ತೆ, ಇವೆಲ್ಲ ಮಾಡಬಾರ್ದು ಅಂತ ಪಿಕ್ಚರ್ನಾಗ ಹೇಳೋರಲ್ವೇನತ್ತೆ? ಅದು ಅಲ್ಲಿ ಅದು ದಿಟ್ಟ ತಾನೇ, ನೀವು ಹಂಗೆ ತಾನೇ ಇದ್ದಿದ್ದು? ಅಯ್ಯೋ ಹುಚ್ಚಪ್ಪ, ಹಂಗಂತ ನಿನ್ಗೆ ಯಾರು ಹೇಳ್ದರು? ಪಿಕ್ಚರ್ನಾಗ ನೋಡಿದ್ನೆಲ್ಲ ದಿಟ ಅನ್ಕೊಂಡರೇನು? ಓ ಮತ್ತಿನ್ನೇನು? ಅಯ್ಯೋ ಹುಚ್ಚುಡ್ಗ, ನಿಂಗೇನು ಗೊತ್ತಾಯ್ತದೋ? ಗಂಡಸ್ಗೇನು ಗೊತ್ತು ಗೌರಿ ದುಃಖ ಅಂತವ? ಅಲ್ಲ, ಪಿಕ್ಚರ್ನಾಗ ಹೇಳ್ದಂಗೆಲ್ಲ ಇರೋಕ್ಕಾಗತ್ತೆ. ಅವ್ರು 2 ಗಂಟೆ ಟೈಮ್ ಪಿಕ್ಚರ್ಗೆ ಅದೇನು ಬೇಕೋ ತೆಕ್ಕಿತಾರಪ್ಪ. ಹಂಗೆ ಅಂದ್ಬಿಟ್ಟು ನಾವು ಹಂಗೆ ಕುತ್ಕೊಂಡಾಗತ್ತೆ. ಏನಾರು ಒಂದು ಕೆಲಸ ಮಾಡ್ತಾ ಇರ್ಬೇಕಂಡ್ಲ ನೀನು. ಇವಕ್ಕೆಲ್ಲ ತಲೆ ಹಾಕ್ಬೇಡ, ಇದನ್ನ ನಾನು ನೋಡ್ಕೋತೀನಿ, ನೀನು ಕೆಲಸ ನೋಡೋ.
ಅತ್ತೆ, ನೀನೇನು ನೋಡ್ಬೇಡ, ಸುಮ್ಕಿರೋ. ಅಯ್ಯೋ ಹುಚ್ಚುಡ್ಗ, ಇಲ್ಲ ಕಣ್ಲ ಮಗ, ಹಂಗೆ ಕೂತ್ಕೊಂಡಿದ್ರೆ ಒಳ್ಳೇದಲ್ಲ. ಎದ್ದು ಕೆಲಸ ಮಾಡಿ ಓಡಾಡಿ ಅವಳು ಮೈಯ ಸುಲಭವಾಗಿ ಇಕ್ಕಬೇಕು. ಅವಾಗಲೇ ಮಗಿಗೂ ಆರೋಗ್ಯ, ಇವಳಿಗೂ ಆರೋಗ್ಯ, ಹೆರಿಗೆನೂ ಸುಲಭ ಆಯ್ತದೆ. ಅದನ್ನ ಬಿಟ್ಟು ಹಿಂಗೆ ಕೂತಿತ್ತೇವೆ ಕೂತ್ಕೊಂಡ್ರೆ ಮಗ ಓಡಾಡೋಕ್ಕಾಗತ್ತೆ ಅಲ್ಲ, ಹೊಟ್ಟೆಲಿ ಬೆಳವಣಿಗೆ ಎಲ್ಲ ಸಂದಕ್ಕಾಯ್ತದೆ ಅಲ್ಲ, ನಿಂಗೆಲ್ಲ ಗೊತ್ತು. ಆಸರ್ಕೆ ಬ್ಯಾಸರ್ಕೆ ಇರ್ತದೆ. ಆಮೇಲೆ ತಿರ್ಗಾಡಬೇಕು, ತಿನ್ನಬೇಕು, ಮೈ ಬಗ್ಸಿ ಎಲ್ಲ ಕೆಲಸಗಳು ಮಾಡಬೇಕು. ಏನು ಭಾರ ಒಂದು ಎತ್ತಬಾರ್ದು. ಅದು ಬಿಟ್ಬಿಟ್ಟು ಹಿಂಗೆ ಒಂದೇ ಕಡೆ ಕುತ್ಕೊಂಡ್ರೆ ಆಯ್ತದ? ಯಾರೆಲ್ಲ ನಿಂಗೆ ಹೇಳ್ದವರು ಪಿಕ್ಚರ್ ನೋಡಿ ಜೀವನ ಮಾಡ್ಕೊತೈತೆ. ಒಳ್ಳೆ ಹುಡುಗ, ನಾನು ಅವಳು ನೋಡ್ಕೋತೀನಿ. ಹೋಗು, ಕೆಲಸ ನೋಡೋಗು. ಇನ್ನೂ ಇನ್ನೊಂದು 8 ದಿವಸ ಆದ್ಮೇಕೆ ಒಂದು ಕಿತ್ತ ಡಾಕ್ಟ್ರ್ ಶಾಪಿಗೆ ಚೆಕಪ್ ಕರ್ಕೊಂಡು ಹೋಗುವಂತೆ. ಈಗ ಹೋಗಪ್ಪ. ನೀವೇ ಹೇಳ್ರಿ, ನಾನು ಅಷ್ಟೊತ್ತಿಂದ ಹೇಳ್ತಾರೆ, ನನ್ನ ಮಾತೇ ಕೇಳ್ತಿಲ್ಲ ಅವರು. ಅತ್ತಮ್ಮ, ದಿಟ್ಟವಾಗ್ಲೂ ನಿಜ ಹೇಳ್ತಿದ್ಯಾ? ಸರಿ, ನೀನು ಎರಡೆತ್ತಿರೋಳು, ನಿನ್ನ ಮಾತಿಗೆ ನಾನು ನಂಬ್ಕೋತೀನಿ. ಡಾಕ್ಟ್ರ್ ಶಾಪಿಗೆ ತೋರ್ಸಗಂಟ ಡಾಕ್ಟ್ರ್ ಏನಾದ್ರು ಮಾಡಬಾರ್ದು ಅಂದರೆ ಆಮೇಲೆ ನೋಡಿ ಅವಳು ಕೂತ್ಕೋಬೇಕು. ಆಮೇಲೆ ನಿನ್ನ ಕೆಲ್ಸಕ್ಕೆ ಏನಾದ್ರು ನನ್ನ ಕರಿ, ನಾನು ಮಾಡ್ಕೊಟ್ಟೇನೆ. ಅವಳ ಮಾತ್ರ ಎಬ್ಬರ್ಸಾಕಿಲ್ಲ. ಈಗ ನೀನು ಹೇಳಿದ್ದೆ ಅಂದ್ಬಿಟ್ಟು ಬಿಟ್ಟಿನಿ. ಆದ್ರೂ ಎಂಡ್ರೆ ಹುಷಾರು, ಬಾರ ಗಿರ ಮುಟ್ಕೊಡು. ಸರಿ ಸರಿ, ಈಗ ನಾನು ಹೇಳಿದೊಂದು ಎರಡು ಕೆಲಸ ಮಾಡಿಬಿಡು, ಆಮೇಲೆ ನೀನು ಡಾಕ್ಟ್ರ್ ಹೇಳ್ದಂಗೆ ಕೇಳುವಂತೆ ಮಗ. ಅದೇನು ಹೇಳು? ನಿಮ್ಮ ಮಾವ ಅದೇನೋ ದುಡ್ಡು ಕೊಟ್ಟಿರಂತ ನಿನ್ನ ಕೈಗೆ, ಅದನ್ನ ತಗೊಂಡು ಬಿರನ್ನ ಆಫೀಸ್ ಹತ್ರಕ್ಕೆ ಬಂದವ್ರೆ, ಒಳಗಪ್ಪ. ಓ ಅಲ್ವೇ, ಸರಿ ಸರಿ ಆಯಿತು. ಓ ರೀ, ಆ ದುಡ್ಡ ಆ ಪರ್ಸ್ನಾಗ ಇಕ್ಕಿವ್ನಿ, ತೊಗೊಂಡೋಗ್ರಿ. ಹೆಂಗಿರು ಇವಾಗೇನು ಬಟ್ಟೆ ತರಕ್ಕೆ ಹೋಗಿಲ್ವಲ್ಲ, ನೀವು ಕೊಟ್ಟಿದ್ದಲ್ಲೇ ಅದೇ ತಗೊಂಡೋಗ್ರಿ. ಸರಿ, ಈಗ ದುಡ್ಡು ತಗೊಂಡು ನಿಮ್ಮ ಮಾವನ್ ಕೊಡು. ಅವ್ರು ಹೇಳೋರೆ ನಾಳೆ ನಾಳೆ ಇದ್ದಂಗೆ ಬೇರೆ ದುಡ್ಡು ಕೊಡ್ತೀನಿ, ಯಾವಾಗ ಹೋಗ್ತಾ ಇರೀವಂತೆ ಅಂತ. ಅವಾಗ ಹೋಗೋಣ. ಅದಕ್ಕೆ ಬೇಕಾದ್ರೆ ಸಸಿ ಬರೋದು ಬೇಡ, ನಾನು ನೀನು ಹೋಗೋಣ. ಈಗ ದುಡ್ಡು ತಗೊಂಡು ನೋಡಗಪ್ಪ. ಒಳ್ಳೆತ್ತೆ, ಇದಕ್ಕೆ ಮಾತ್ರ ಹೇಳ್ದಲ್ಲ, ಅವಳ ಮನೇಲಿ ಇರ್ಲಿ ಅಂತವ. ಸರಿ ಆಯಿತು, ನಾನು ದುಡ್ಡು ತೊಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ, ಹುಷಾರು. ಒಳ್ಳೆ ಹುಡ್ಗನ ಕತೆ ಆಯಿತು. ಈಗಲೇ ಹಿಂಗೆ ಮುಂದಕ್ಕೆ ಹೆಂಗೋ ಸಸಿ ನಿನ್ನ ಕತೆ.